ಭಾರತೀಯ ಸೇನೆಯ ಆಪರೇಷನ್ ಸಿಂಧೂರ ಯಶಸ್ವಿಗೊಳಿಸಿದ ಹಿನ್ನೆಲೆಯಲ್ಲಿ ಹೊನ್ನಾವರದ ಸಮಸ್ತ ನಾಗರಿಕರ ವತಿಯಿಂದ ಪಟ್ಟಣದ ಗೇರುಸೊಪ್ಪ ವೃತ್ತದಲ್ಲಿ ಬೃಹತ್ ತಿರಂಗಾ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಪಟ್ಟಣದ ಗೇರುಸೊಪ್ಪ ಸರ್ಕಲ್ ಸಮೀಪ ನಿವೃತ್ತ ಸೈನಿಕರು ಯಾತ್ರೆಗೆ ಚಾಲನೆ ನೀಡಿದರು. ಪಟ್ಟಣದ ಗೇರುಸೊಪ್ಪ ಸರ್ಕಲ್ನಿಂದ ಹೊರಟ ತಿರಂಗಾ ಯಾತ್ರೆ ತುಳಸಿ ಫಾರ್ಮ್ ಬಜಾರ್, ತೇಲಂಗ್ ಕಾಂಪ್ಲೆಕ್ಸ್ ಮಾರ್ಗವಾಗಿ ಸಂಚರಿಸಿ ಶರಾವತಿ ಸರ್ಕಲ್ನಲ್ಲಿ ಸಮಾಪ್ತಿಗೊಂಡಿತು. ಯಾತ್ರೆಯ ಉದ್ದಕ್ಕೂ ಜೈ ಜವಾನ್, ಜೈ ಕಿಸಾನ್, ವಂದೇ ಮಾತರಂ ಸೇರಿದಂತೆ ದೇಶಭಕ್ತಿಯ ಹಲವು ಘೋಷಣೆಗಳನ್ನು ಕೂಗುತ್ತಾ ವಿದ್ಯಾರ್ಥಿಗಳು, ಮುಖಂಡರು ಹೆಜ್ಜೆಗಳನ್ನು ಇಟ್ಟರು. 75 ಮೀಟರ್ ಉದ್ದದ ಬೃಹತ್ ರಾಷ್ಟ್ರಧ್ವಜವನ್ನು ಕಾಲೇಜು ವಿದ್ಯಾರ್ಥಿಗಳು ಸಾಲಿನಲ್ಲಿ ನಿಂತು ಕೈಯಲ್ಲಿ ಹಿಡಿದು ಸಾಗಿದರು. ಶರಾವತಿ ಸರ್ಕಲ್ ಸಮೀಪ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ವಾಗ್ಮಿ ಆದರ್ಶ್ ಗೋಖಲೆ, ದೇಶದ ಒಬ್ಬ ಪ್ರಜೆಯ ಕಣ್ಣಲ್ಲಿ ಒಂದು ಹನಿ ನೀರು ಬಂದರೂ ಕೂಡ ಭಾರತ ತನ್ನ ಸಾಮರ್ಥ್ಯ ತೋರಿಸುತ್ತದೆ ಅನ್ನುವಂಥದ್ದನ್ನು ನಿರೂಪಿಸಿದ್ದು, 4 ದಿನಗಳ ಕಾರ್ಯಾಚರಣೆ ಆಪರೇಷನ್ ಸಿಂಧೂರ್ನ ಮೂಲಕ ಭಾರತದ ವಿರಾಟ ರೂಪ ಹೇಗಿರುತ್ತದೆ ಎನ್ನುವುದನ್ನು ತೋರಿಸಿದೆ. ಈ ಮೂಲಕ ಜಗತ್ತಿನಲ್ಲಿ ಭಾರತ ತನ್ನ ಸ್ಥಾನ ಭದ್ರಪಡಿಸಿಕೊಂಡಿದೆ. ಈ ದೇಶ ಯಾವುದೇ ಕಾರಣಕ್ಕೂ ಹೆಣ್ಣು ಮಗಳಿಗೆ ಕೊಡುವಂತ ಗೌರವವನ್ನು ಕಡಿಮೆ ಮಾಡಲು ಸಾಧ್ಯವಿಲ್ಲ. ಹೆಣ್ಣು ಮಕ್ಕಳನ್ನು ಅತ್ಯಂತ ಗೌರವ ಸ್ಥಾನದಲ್ಲಿ ಇಟ್ಟ ಆ ದೇಶದ ಹೆಣ್ಣು ಮಗಳು, ಆ ದೇಶದ ಒಬ್ಬ ತಾಯಿ ತನ್ನ ಸಿಂಧೂರವನ್ನು ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಬಂದಾಗ ಪ್ರತಿಯೊಬ್ಬ ವ್ಯಕ್ತಿಯ ಸಾವಿಗೂ ಪ್ರತೀಕಾರವನ್ನು ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಪಾಕಿಸ್ತಾನ ಸೇನಾ ನೆಲೆಯನ್ನು ಮತ್ತು ಉಗ್ರ ನೆಲೆಗಳನ್ನು ಧ್ವಂಸ ಮಾಡುವ ಮೂಲಕ ಭಾರತ, ಇದು ಹೊಸ ಭಾರತ, ಇದು ಪ್ರಜ್ವಲಿಸುವ ಭಾರತ, ಸಿಂಹ ಶಕ್ತಿಯ ಭಾರತ, ಜನತೆಗೆ ಪ್ರೇರಣೆ ನೀಡಬಲ್ಲ ಭಾರತ, ತನ್ನ ಮೇಲೆ ಅತಿಕ್ರಮಣ ಆದಾಗ ಸುಮ್ಮನೆ ಕುಳಿತುಕೊಳ್ಳುವಂತಹ ಭಾರತ ಅಲ್ಲ ಎನ್ನುವುದನ್ನು ತೋರಿಸಿಕೊಟ್ಟಿದೆ ಎಂದು ಹೇಳಿದರು.
ಕಾಲ್ ಕೆರೆದು ಪ್ರತಿ ಬಾರಿಯೂ ಕೂಡ ಜಗಳಕ್ಕೆ ಬಂದು ಪೆಟ್ಟು ತಿನ್ನುವಂತಹ ಪಾಕಿಸ್ತಾನದ ಬುದ್ಧಿ ಯಾವತ್ತಿಗೂ ಕೂಡ ಬದಲಾಗುವುದಿಲ್ಲ.
ಭಾರತ ಎಲ್ಲ ಯುದ್ಧಗಳಲ್ಲಿಯೂ ಕೂಡ ಗೆದ್ದಂತೆ, ಎಲ್ಲ ಸಂದರ್ಭಗಳಲ್ಲಿಯೂ ಕೂಡ ಗೆದ್ದಂತೆ ಆಪರೇಷನ್ ಸಿಂಧೂರದ ಮೂಲಕ ಮತ್ತೆ ಯಶಸ್ಸನ್ನ ಕಂಡುಕೊಳ್ಳುವುದರ ಜೊತೆ ಜೊತೆಗೆ ಜಗತ್ತಿನಲ್ಲಿ ತನ್ನ ಸ್ಥಾನವನ್ನ ಭದ್ರಪಡಿಸಿದಂತಹ ಒಂದು ಕಾರ್ಯಾಚರಣೆಯಾಗಿ ಆಪರೇಷನ್ ಸಿಂಧೂರ ಇವತ್ತು ಮೂಡಿ ಬಂದಿದೆ. ಈ ದೇಶ ಯಾವತ್ತಿಗೂ ಕೂಡ ಒಬ್ಬ ಹೆಣ್ಣು ಮಗಳಿಗೆ ಕೊಡುವಂತಹ ಗೌರವವನ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ವೇದ ಕಾಲದಿಂದಲೂ ಕೂಡ ಯಾವ ಸನಾತನ ಪರಂಪರೆ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ. ನಾರಿ ಅಂದರೆ ನಾರಾಯಣಿ, ನಾರಿ ಅಂದರೆ ಸಾಕ್ಷಾತ್ ದುರ್ಗೆ, ನಾರಿ ಅಂದರೆ ಸಾಕ್ಷಾತ್ ಮಹಾಲಕ್ಷ್ಮಿ, ನಾರಿ ಅಂದರೆ ಸಾಕ್ಷಾತ್ ಮಹಾಸರಸ್ವತಿ ಅಂತ ಯಾವ ಭಾರತ ದೇಶ ಯೋಚನೆಯನ್ನ ಮಾಡಿ ಹೆಣ್ಣು ಮಕ್ಕಳನ್ನ ಅತ್ಯಂತ ಗೌರವದ ಸ್ಥಾನದಲ್ಲಿಟ್ಟು ಪೂಜೆಯನ್ನ ಮಾಡ್ತಾ ಇತ್ತು, ಆ ದೇಶದ ಹೆಣ್ಣು ಮಗಳು, ಆ ದೇಶದ ಒಬ್ಬ ತಾಯಿ ತನ್ನ ಸಿಂಧೂರವನ್ನ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಏಪ್ರಿಲ್ 22, 2025ನೇ ಇಸ್ವಿಯ ದಿವಸ ಪಹಲ್ಗಾಮ್ನಲ್ಲಿ ಬಂದಾಗ ಈ ದೇಶ ಕೈಕಟ್ಟಿ ಕುಳಿತುಕೊಳ್ಳದೆ ಆ 26 ಜನ ಭಾರತೀಯ ಹಿಂದೂ ನರಮೇಧ ಏನು ಪಹಲ್ಗಾಮಲ್ಲಾಯಿತು, ಪ್ರತಿಯೊಬ್ಬ ವ್ಯಕ್ತಿಯ ಸಾವಿಗೂ ಕೂಡ ಪ್ರತೀಕಾರವನ್ನ ತೆಗೆದುಕೊಳ್ಳುವಂತಹ ನಿಟ್ಟಿನಲ್ಲಿ ಪಾಕಿಸ್ತಾನದ ಸೇನಾ ನೆಲೆಗಳನ್ನ ಮತ್ತು ಉಗ್ರ ನೆಲೆಗಳನ್ನ ಧ್ವಂಸ ಮಾಡುವುದರ ಮೂಲಕ ಭಾರತ ಇದು ಹಳೆಯ ಭಾರತವಲ್ಲ, ಇದು ಹೊಸ ಭಾರತ, ಇದು ಜ್ವಾಜ್ವಲ್ಯ ಭಾರತ, ಇದು ಸಿಂಹಶಕ್ತಿಯ ಭಾರತ, ಇದು ಜಗತ್ತಿಗೆ ಪ್ರೇರಣೆಯನ್ನ ನೀಡಬಲ್ಲಂತಹ ಭಾರತ. ತನ್ನ ಮೇಲೆ ಆಕ್ರಮಣವಾದಾಗ ಸುಮ್ಮನೆ ಕುಳಿತುಕೊಳ್ಳುವಂತಹ ಭಾರತ ಅಲ್ಲ, ತನ್ನ ದೇಶದ ಒಬ್ಬ ಪ್ರಜೆಯ ಕಣ್ಣಲ್ಲಿ ಒಂದು ಹನಿ ನೀರು ಬಂದರೂ ಕೂಡ ಭಾರತ ತನ್ನ ಸಾಮರ್ಥ್ಯವನ್ನ ತೋರಿಸ್ಕೊಡ್ತದೆ ಅನ್ನುವಂಥದ್ದನ್ನ ನಿರೂಪಿಸಿದಂತಹ 4 ದಿವಸಗಳ ಕಾರ್ಯಾಚರಣೆ ಆಪರೇಷನ್ ಸಿಂಧೂರ್.
ಚಳಿ, ಮಳೆ, ಬಿಸಿಲಿದ್ದರೂ ಈ ದೇಶದ ಸೈನಿಕ ದೇಶಕ್ಕಾಗಿ ಹೋರಾಡುತ್ತಾನೆ. ಇದು ಭಾರತದ ಸೈನಿಕರ ತಾಕತ್ತು, ಅಂತ ಶಕ್ತಿ. ಈ ದೇಶದ ಆಂತರಿಕ ವ್ಯವಸ್ಥೆಗೆ ಸಮಸ್ಯೆ ಎದುರಾದಾಗ ನಮಗೆ ದೇಶವೇ ಅತ್ಯಂತ ಮುಖ್ಯ ಎಂದು ಸೈನಿಕ ಶಪಥ ಮಾಡಿ ಹೋರಾಟಕ್ಕೆ ನಿಲ್ಲುತ್ತಾನೆ. ಆಪರೇಷನ್ ಕಾರ್ಯಾಚರಣೆ ಮುಂದುವರಿಯುತ್ತೆ. ಮುಂದೆ ಉಗ್ರಗಾಮಿಗಳಿಂದ ಒಂದೇ ಒಂದು ಗುಂಡು ಹಾರಿದರೂ ಅದನ್ನು ಯುದ್ಧವೆಂದು ಪರಿಗಣಿಸುತ್ತದೆ ಎಂದರು.
ಅವರು ಕೇಳ್ತಾರೆ, ನಾನು ನಿಮಗೆ ಯಾವ ಗುರುದಕ್ಷಿಣೆಯನ್ನ ಕೊಡಲಿ ಅಂತ ಕೇಳ್ತಾರೆ. ನಾವು ನೀವಾಗಿದ್ರೆ ಯಾವ ಗುರುದಕ್ಷಿಣೆ ಕೇಳ್ತಾ ಇದ್ವೋ ಗೊತ್ತಿಲ್ಲ, ಆದ್ರೆ ಉಪೇಂದ್ರ ದ್ವಿವೇದಿಯವರ ಬಳಿಯಲ್ಲಿ ಆಚಾರ್ಯ ರಾಮಭದ್ರಜಿ ಅವರು ಕೇಳುವಂತಹ, ಜಗದ್ಗುರು ರಾಮಭದ್ರಜಿ ಅವರು ಕೇಳುವಂತಹ ಒಂದೇ ಒಂದು ಗುರುದಕ್ಷಿಣೆ ಯಾವುದು ಅಂತಂದ್ರೆ, ಪಾಕ್ ಆಕ್ಯುಪೈಡ್ ಕಾಶ್ಮೀರವನ್ನ ವಾಪಸ್ ಭಾರತಕ್ಕೆ ತಂದು ಕೊಡಿ, ವಾಪಸ್ ಭಾರತಕ್ಕೆ POK ಬರೋ ಹಾಗೆ ಮಾಡಿ ಅಂತ ಈ ದೇಶದ ಒಬ್ಬ ಸೇನಾಧಿಕಾರಿಯಲ್ಲಿ ಒಬ್ಬ ಜಗದ್ಗುರುಗಳ ಕೇಳ್ತಾರೆ, ಒಬ್ಬ ಸನ್ಯಾಸಿ ಕೇಳ್ತಾರೆ ಅಂತಂದ್ರೆ, ನಾವು ನೀವುಗಳು ಮನೆ, ಕುಟುಂಬ, ಪರಿವಾರ ಎಲ್ಲವೂ ಇರುವಂಥವ್ರು. ನಮ್ಮ ಮನೆಯಲ್ಲಿ ನಾವು ದೀಪಾವಳಿ ಆಟ ಆಡ್ತಾ ಇರ್ತೇವೆ. ದೀಪಾವಳಿ ದಿವಸ ಪಟಾಕಿ ಬಿಡುವಾಗ ಈ ದೇಶದ ಒಬ್ಬ ಸೈನಿಕ ಕಾಶ್ಮೀರದಲ್ಲಿ ಯುದ್ಧ ಗುಂಡುಗಳ ಜೊತೆಯಲ್ಲಿ ಆಟ ಆಡ್ತಾ ಇರ್ತಾನೆ. ನಾವು ನೀವುಗಳು ಹೋಳಿಯಲ್ಲಿ ಬಣ್ಣವನ್ನ ಎರಚಿಕೊಂಡು ಹೊನ್ನಾವರದಲ್ಲಿ ಹೋಳಿ ಹಬ್ಬ ಆಚರಣೆ ಮಾಡಬೇಕಾಗಿದ್ರೆ ಈ ದೇಶದ ಒಬ್ಬ ಸೈನಿಕ ರಕ್ತದ ಜೊತೆಯಲ್ಲಿ ತನ್ನ ಬದುಕನ್ನ ಒಡ್ಡುತ್ತಾ ಇರ್ತಾನೆ. ಅಂತಹ ಸೈನಿಕರನ್ನ, ಅಂತಹ ಶ್ರೇಷ್ಠ ಸೇನಾನಿಗಳನ್ನ, ಆ ಎಲ್ಲ ಯೋಧರನ್ನ ನಮ್ಮ ಬದುಕಿನ ನಿಜವಾದ ನಾಯಕರು ಅಂತ ಭಾವಿಸಿಕೊಂಡು ಮುಂದುವರಿಸೋದಕ್ಕೆ ಆಪರೇಷನ್ ಸಿಂಧೂರ ಅತ್ಯಂತ ಸಕಾಲವಾಗಿದೆ. ಈ ಆಪರೇಷನ್ ಸಿಂಧೂರದ ಕಾರ್ಯಾಚರಣೆಯ ಮೂಲಕ ನಾವುಗಳೆಲ್ಲ ಗೌರವಿಸಬೇಕಾಗಿರುವ, ನಾವುಗಳೆಲ್ಲ ಹೆಮ್ಮೆಯಿಂದ ಹೇಳಬೇಕಾಗಿರುವ, ನಾವುಗಳೆಲ್ಲ ಅತ್ಯಂತ ಸಂತೋಷದಿಂದ ಅನುಸರಿಸಬೇಕಾಗಿರುವಂತಹ ಒಂದು ಹೆಜ್ಜೆ ಅದು ಸೈನಿಕರು ಮಾತ್ರ. ಮೊನ್ನೆ ದಿವಸ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ ತುಳಿತಕ್ಕೆ 11 ಜನ ಬಲಿಯಾದಾಗ ಯಾವ ಟಿಕ್ಟಾಕ್ ಸ್ಟಾರ್ಗಳು ಕೂಡ ಬರಲಿಲ್ಲ, ಯಾವ ಕ್ರಿಕೆಟ್ ಆಟಗಾರರು ಕೂಡ ಬರಲಿಲ್ಲ. ಅಲ್ಲಿದ್ದಂತಹ 20, 21, 22 ವರ್ಷ ವಯಸ್ಸಿನ ಮನೆಯಲ್ಲಿ ಕುಳಿತುಕೊಂಡು ಸುಮ್ಮನೆ ಕ್ರಿಕೆಟ್ ನೋಡೋದು ಬಿಟ್ಟು ಅಭಿಮಾನ ಹೆಚ್ಚಾಗಿ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಹೋದಂತಹ 20, 26 ವರ್ಷ ವಯಸ್ಸಿನ ಪುಟ್ಟ ವಯಸ್ಸಿನ ಯುವಕರು ಅಲ್ಲಿ ಕಾಲ್ತುಳಿತಕ್ಕೆ ಸಿಕ್ಕಿ ಬಲಿಯಾದಾಗ ಆ ಯುವಕರನ್ನ ತನ್ನದೇ ಮಗುವನ್ನ ಎತ್ತಿಕೊಂಡು ಒಬ್ಬ ಅಪ್ಪ ಹೇಗೆ ಹೋಗ್ತಾನೋ ಅಷ್ಟು ಕಾಳಜಿಯಿಂದ ನೋಡೋದಕ್ಕೆ ಯಾವ ಕ್ರಿಕೆಟ್ ಸ್ಟಾರು ಬಂದಿರಲಿಲ್ಲ, ಯಾವ ಫಿಲಂ ಸ್ಟಾರು ಬಂದಿರಲಿಲ್ಲ. ಆ ಎಲ್ಲ ಯುವಕರನ್ನ ಎತ್ಕೊಂಡು ಹೋಗಿದ್ದು ನಮ್ಮ ಪೊಲೀಸ್ ಅಧಿಕಾರಿಗಳು, ನಮ್ಮ ಪೊಲೀಸರು, ನೆನ್ಪಿಟ್ಕೊಳ್ಳಿ.
ಈ ವೇಳೆ ಮಾಜಿ ಶಾಸಕ ಸುನಿಲ್ ನಾಯ್ಕ್, ಮಂಡಲ ಅಧ್ಯಕ್ಷ ಮಂಜುನಾಥ್ ನಾಯ್ಕ್, ರಾಜು ಭಂಡಾರಿ, ಶಿವಾನಂದ್ ಕಡತೋಕ, ಪಟ್ಟಣ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಭಟ್, ಉಪಾಧ್ಯಕ್ಷ ಸುರೇಶ್ ಹೊನ್ನಾವರ್, ವಿಶ್ವನಾಥ್ ನಾಯಕ್, ರಾಮಚಂದ್ರ ಕಾಮತ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಮಾತಾ ಕಿ, ದುರ್ಗೆ ಮಾತಾ ಕಿ, ದುರ್ಗೆ ಮಾತಾ ಕಿ, ಜ್ವಾಲಾ ಮಾತಾ ಕಿ, ಜ್ವಾಲಾ ಮಾತಾ ಕಿ, ರಾಜಾ ರಾಮಚಂದ್ರ ಕಿ, ರಾಜಾ ರಾಮಚಂದ್ರ ಕಿ, ಬೋಲಾ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಬೋಲಾ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ ವಂದೇ.
Nudisiri news desk, Honnavar.